ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಕನ್ನಡದ ಖ್ಯಾತ ಬಿಗ್ ಬಾಸ್ ಸ್ಪರ್ಧಿ ಇದೀಗ ದುರಂತ ಸಾವಿಗೀಡಾಗಿದ್ದಾರೆ. ಸದ್ಯ ಸುದ್ದಿಯನ್ನು ತಿಳಿದಂಥ ಸುದೀಪ್ ಅವರು ಕೂಡ ಕಂಬನಿ ಮಿಡಿದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಇವರು ಯಾವ ಸೀಸನಲ್ಲಿ ಯಾವಾಗ ಬಂದಿರು, ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ಸೀಸನ್ 1ರಲ್ಲಿ ಕಾಣಿಸಿಕೊಂಡಿದ್ದಂಥ ಅಪರ್ಣ ಅವರು. ಹೌದು, ಆ್ಯಂಕರ್ ಅಪರ್ಣ ಅವರು ಇದೀಗ ದುರಂತ ಸಾವಿಗೀಡಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಅದು ಕೂಡ ಕ್ಯಾನ್ಸರ್ನ, ಲಂಗ್ ಕ್ಯಾನ್ಸರಿಂದ ಸುಮಾರು 2 ವರ್ಷಗಳಿಂದ ಕೂಡ ಅವರು ಬಳಲ್ತಿದ್ರು ಅಂತ ಹೇಳ್ಬೋದು. ಇನ್ನು ಸೀಸನ್ 1ರಲ್ಲಿ ಬಿಗ್ ಬಾಸ್ 2013ರಲ್ಲಿ ಶುರುವಾಗಿತ್ತು. ಆ ಪ್ರಸಾರವಾದ ಮೊದಲನೇ ಸೀಸನ್ನಲ್ಲೇ ಇವರು ಅರುಣ್ ಸಾಗರ್, ಚಂದ್ರಿಕಾ, ನಿಖಿತಾ ಇವರೆಲ್ಲರೂ ಕೂಡ ಕಾಣಸಿಕ್ಕಿದ್ರು ಅಂತ ಹೇಳ್ಬೋದು. ಇಲ್ಲಿ ಅಪರ್ಣ ಅವರು ಸುಮಾರು 60ಕ್ಕೂ ಅಧಿಕ ದಿನ ಬಿಗ್ ಬಾಸ್ನಲ್ಲಿ ಸರ್ವೈವ್ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಅಲ್ಲಿ ಜಗಳ ಅದು ಇದು ಆಡ್ತಾ ತುಂಬಾ ಅದ್ಭುತವಾಗಿ ಕೂಡ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಂಡಿದ್ರು. ಇಂಥ ಅಪರ್ಣ ಅವರು ಈಗ ಕ್ಯಾನ್ಸರ್ನಿಂದಾಗಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಇದೊಂದು ದುರಂತ ಸಾವು ಅಂತಲೂ ಕೂಡ ಹೇಳ್ಬೋದು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸದ್ಯ ಸುದೀಪ್ ಅವರು ಕೂಡ ಬಂದು ಇವರ ಅಂತಿಮ ದರ್ಶನವನ್ನು ಮಾಡಿದ್ದಾರೆ. ಆಗ ನೀವೇನಂತೀರ ಇದರ?